ಮತ್ತು ಹೇಗೆ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಸಂಪೂರ್ಣವಾಗಿ ನಶಿಸಿ ಹೋಗ್ತವೆ ಮತ್ತು ಕರ್ಮಫಲ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದಿರೋನೋ ಮಾಡ್ತಾ ಇರುವಂತಹ ಪ್ರತಿಯೊಂದು ತಪ್ಪು ತಾಪತ್ರಯಗಳಿಗೂ ಕೂಡ ಈ ಮಂತ್ರ ಪಠಣೆಗಳಿಂದ ನಿವಾರಣೆ, ಅಂದರೆ ಆ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಭಗವಂತನೇ ಕರುಣಿಸ್ತಾನೆ ಈ ಮಂತ್ರ ಪಠಣೆ ಮಾಡಿದಾಗ. ಮತ್ತು ಹೇಗೆ ಈ ಮಂತ್ರ ಪಠಣೆಗಳನ್ನು ಮಾಡಬೇಕು, ಯಾವುದೇ ರೂಪದಲ್ಲಿ ಅಂದರೆ ಯಾವುದೇ ಒಂದು ಬೀಜ ಮಂತ್ರವನ್ನು, ಯಾವುದೇ ಒಂದು ಶ್ಲೋಕವನ್ನು ಆಯ್ಕೆ ಮಾಡಿಕೊಂಡು ಆ ಶ್ಲೋಕವನ್ನು ಸಿದ್ಧಿಪಡಿಸ್ಕೊಳ್ಳುವುದಕ್ಕಿಂತ ಮುಂಚಿತವಾಗಿ ನಾವೊಂದು ಮಾಲೆಗಳನ್ನು, ಜಪಮಾಲೆಗಳನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತದೆ. ಮಾಲೆಗಳಲ್ಲಿ ವಿಧಾನಗಳಲ್ಲಿ ತುಂಬ ವಿಧಾನವಿದ್ದಾವೆ. ಅದರಲ್ಲಿ ವಿಶೇಷ ಮತ್ತು ತುಂಬ ಪ್ರಾಮುಖ್ಯತೆ ಮತ್ತು ನಮಗೆ ಆಗಬೇಕಾಗಿರುವಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ರುದ್ರಾಕ್ಷಿ ಮಾಲೆಯಿಂದ ಮತ್ತು ತುಳಸಿ ಮಾಲೆಯಿಂದನೂ ಕೂಡ ತುಂಬ ವಿಶೇಷವಾಗಿ ನಮ್ಮ ಎಲ್ಲ ವಿಷಯಗಳಿಗೂ ಕೂಡ ಅಡ್ಜಸ್ಟ್ ಆಗುವಂಥದ್ದು ನಮಗೆ ತುಳಸಿ ಮಾಲೆ ಮತ್ತು ರುದ್ರಾಕ್ಷಿ ಮಾಲೆ. ಈ ಎರಡು ಮಾಲೆಗಳನ್ನು ನೂರ ಎಂಟು ಮಣಿಗಳು ಇರುವಂತಹ ಒಂದು ಮಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಹೇಗೆ ಶುದ್ಧಪಡಿಸ್ಕೋಬೇಕು, ಹೇಗೆ ತರಬೇಕು ಮನೆಗೆ, ಯಾರಿಂದ ಪಡ್ಕೋಬೇಕು, ಅದನ್ನು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಮೊದಲ ಗುರು ತಾಯಿಯಿಂದನೇ ಕೂಡ ಆ ಮಾಲೆಯನ್ನು ತರಿಸ್ಕೋಬೇಕು, ಧರಿಸ್ಕೋಬೇಕು ಮತ್ತು ಗುರುವಿನ ಆಜ್ಞೆಯಿಂದ ಅದನ್ನು ಶುಚಿಗೊಳಿಸಿ ಗುರುವಿನ ಮೂಲಕ ಅದನ್ನು ಹಾಕ್ಕೋಬೇಕಾಗುತ್ತದೆ. ಮತ್ತು ಆ ಮಂತ್ರದಿಂದ, ಆ ಜಪಮಾಲದಿಂದ ನಮಗೆ ಮನಸ್ಸಿನ ತನು, ಮನ, ಧನ ಮತ್ತು ದೇಹಕ್ಕೆ ಸಂಬಂಧಪಡುವಂತಹ ಎಲ್ಲ ಕಾಯಿಲೆಗಳನ್ನು ಹೋಗಲಾಡಿಸುವಂತಹ ಶಕ್ತಿ ಅನ್ನುವಂಥದ್ದು ಆ ಮಾಲೆಗೆ. ಮತ್ತು ಈ ಮಂತ್ರಗಳು, ಯಾವ ಮಂತ್ರವನ್ನು ಯಾವ ಜಪಮಾಲೆಗೆ ನಾವು ಅನುಸರಿಸಬೇಕು ಮತ್ತು ಕನೆಕ್ಟ್ ಮಾಡ್ಕೋಬೇಕು ಅನ್ನುವಂಥದ್ದು ತುಂಬ ಮುಖ್ಯವಾಗಿರ್ತದೆ. ತುಳಸಿ ಮಾಲೆಗೆ ಸಂಬಂಧಪಡುವಂತಹ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಶ್ಲೋಕಗಳು ಮತ್ತು ಮಂತ್ರಗಳು ಅನ್ನುವಂಥದ್ದು ಸಿದ್ಧಿಪಡಿಸ್ಕೋಬೇಕಾಗುತ್ತದೆ. ರುದ್ರಾಕ್ಷಿ ಮಾಲೆಯನ್ನು ಧರಿಸಿದಂಥವರು ರುದ್ರಾಕ್ಷಿ ಮಾಲೆಗೆ ಶಿವ ಸಾಕ್ಷಾತ್ ಶಿವನಿಗೆ ಸಂಬಂಧಪಡುವಂತಹ ಎಲ್ಲ ಶ್ಲೋಕಗಳು ಮತ್ತು ಬೀಜ ಮಂತ್ರಗಳನ್ನು ಅನುಸರಣೆ ಮಾಡಬೇಕಾಗುತ್ತದೆ. ಅವುಗಳನ್ನು ಎಷ್ಟರ ಮಟ್ಟಿಗೆ ಯಾವಾಗ ಬ್ರಾಹ್ಮೀ ಮುಹೂರ್ತದಲ್ಲಿ ಬೆಳಗಿನ ಜಾವದಲ್ಲಿ ಪ್ರಥಮವಾಗಿ ಹಾಲಿನ ಮುಖಾಂತರದಿಂದ, ಎರಡಕ್ಕೂ ಕೂಡ ಹಾಲಿನ ಮುಖಾಂತರದಿಂದ ಬಿಲ್ವಪತ್ರೆಯನ್ನು ಬಿಲ್ವಪತ್ರೆಯನ್ನು ನಮ್ಮ ರುದ್ರಾಕ್ಷಿ ಮಾಲೆಗೆ ಶಿವನಿಗೆ ಅರ್ಪಿಸಿ ಹಾಲಿನ ಮುಖಾಂತರದಿಂದ ತೊಳೆದು ವಿಭೂತಿಯನ್ನು ಹಚ್ಚಿ ಮಂತ್ರ ಪಠಣೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ, ಸಿದ್ಧಿಪಡಿಸ್ಕೋಬೇಕಾಗುತ್ತದೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.